ನಮಸ್ಕಾರ ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ.
ಬನ್ನಿ, ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಹೊಸದೊಂದು ರೆಸಿಪಿ ಮಾಡ್ತೀವಿ ಮತ್ತು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿ ಅಂತ ಹೇಳ್ತಾ ಯಾವ ರೆಸಿಪಿ ಅನ್ನೋದು ಹೇಳ್ತೀನಿ. ಆಮೇಲೆ ಮೊನ್ನೆ ಶುಕ್ರವಾರ ದಿವಸ ನಿಮಗೊಂದು ಪ್ರಶ್ನೆ ಸಂಚಿಕೆಯಲ್ಲಿ ಕೆಲವೊಂದು ಪ್ರಶ್ನೆ ಕೇಳಿದ್ದೆ. ಆ ಪ್ರಶ್ನೆಗೆ ಉತ್ತರವನ್ನು ಕೂಡ ಹೇಳ್ತೀನಿ ಮತ್ತು ಆ ಉತ್ತರ ಸರಿಯಾಗಿ ಯಾರು ಹೇಳಿದ್ದಾರೆ ಅನ್ನೋದು ಅದನ್ನು ಕೂಡ ಹೇಳ್ತೀನಿ.
ವಿಡಿಯೋ ಏನಂತಿಲ್ಲ ಪೂರ್ತಿಯಾಗಿ ನೋಡಿ ಸ್ನೇಹಿತರೆ, ವಿಡಿಯೋ ಪೂರ್ತಿಯಾಗಿ ನೋಡಿ ಮತ್ತು ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ.
ಸ್ಕಿಪ್ ಮಾಡದೆ ಕಂಟಿನ್ಯೂ ಆಗಿ ನೋಡ್ರಿ. ಮುಂದಿನ ರೆಸಿಪಿಯನ್ನು ಕೂಡ ನೋಡ್ರಿ, ಅಂದ್ರೆ ನಿಮ್ಗೆ ಪೂರ್ತಿ ಅದು ಗೊತ್ತಾಗ್ತೈತಿ. ಸ್ಕಿಪ್ ಮಾಡಲಾರ್ದ ನೋಡ್ಬೇಕಂತ ಹೇಳ್ತೀನಿ ರೀ.
ಆ ಸ್ನೇಹಿತರೆ, ಈ ವಿಡಿಯೋದಲ್ಲಿರುವ ಕಾಯಿಯ ಹೆಸರೇನು? ಈ ಕಾಯಿಯಿಂದ ಪಲ್ಯ ಮಾಡ್ತಾರೆ ಸ್ನೇಹಿತರೆ. ಈ ಕಾಯಿಯ ಹೆಸರೇನು? ವಿಡಿಯೋ ಚೆನ್ನಾಗಿ ನೋಡಿ, ಈ ಕಾಯಿಯನ್ನು ಚೆನ್ನಾಗಿ ಗುರುತಿಸಿ ಹೇಳಿರಿ ಸ್ನೇಹಿತರೆ.
ಸ್ನೇಹಿತರೆ, ಶುಕ್ರವಾರ ದಿವಸ ನಾನು ನಿಮಗೊಂದು ಪ್ರಶ್ನೆ ಸಂಚಿಕೆಯಲ್ಲಿ ಒಂದು ಪ್ರಶ್ನೆ ಕೇಳಿದ್ದೆ. ಅದು ಸರಿಯಾದ ಉತ್ತರ karchikai ಅಂತ ಉತ್ತರ ನೀಡ್ತೇನೆ. ಅದು ಒಂದು ಕರಿಮಣ್ಣಿನಲ್ಲಿ ತನ್ನಿಂತಾನೇ ಜಮೀನಿನಲ್ಲಿ ಬೆಳೆಯುವಂಥ ಒಂದು ಬೆಳೆಯಾಗಿರ್ತೈತಿ. ಅದು ಆರೋಗ್ಯಕರವಾಗಿರ್ತೈತಿ, ಅಗದಿ ಉತ್ತಮ ಆಗೈತಿ. ಅದನ್ನು ನಾನು ಪ್ರಶ್ನೆ ಮಾಡಿದ್ದೆ. ಅದಕ್ಕೆ ತಕ್ಷಣದಿಂದ ಇಲ್ಲಿವರೆಗೆ ಉತ್ತರ ಕೊಟ್ಟವರು ಯಾರ್ಯಾರೆಂಬುದ ಹೆಸರನ್ನು ಹೇಳ್ತೀನಿ, ಕೇಳ್ರಿ. ಈಗ ಒಂದನೇದವರು ರುಕ್ಮಿಣಿ ಮೆಳ್ಳಿಗೇರಿ ಅಂತ. ಇವರು ತಕ್ಷಣ ಅವತ್ತಿಂದ ಅವತ್ತೇ ಒಂದು ಅರ್ಧ ಗಂಟೆ ಒಳಗೆ ಉತ್ತರ ನೀಡಿದರು. ಅದೇ ರೀತಿ ಸರಳಜೀವಿ ಜಿ ನಾಯಕ್ ಯೂಟ್ಯೂಬರ್ ಎರಡನೇದವರು ಸರಳಜೀವಿ ಜಿ ನಾಯಕ್ ಯೂಟ್ಯೂಬರು. ಮೂರನೇದು ಹೋಮ್ಲಿ ರೆಸಿಪೀಸ್ ಇವರು. ನಾಲ್ಕನೇದವರು MR Kannada 99 ಇವರು. ಲಕ್ಷ್ಮೀ ಸುತಾರ್, ಆಮೇಲೆ RS Bavikatti ಇವರು. ಆಮೇಲೆ ಸ್ವಯಂ ಸವಿರುಚಿ, ಆಮೇಲೆ ವೀಣಾ ಇಟಗಿ kannada vlogs, ಆಮೇಲೆ ಹಳ್ಳಿ ಅಡುಗೆ ಮನೆ, ಆಮೇಲೆ ವಿಹಾನ್ ಕುಕಿಂಗ್ಸ್, ತುಳಜಾ ಅಡುಗೆ ಮನೆ ಚಾನಲ್, ಆಮೇಲೆ 12 TRD channel. ಈ ರೀತಿಯಾಗಿ 12 ಜನ ಉತ್ತರ ನೀಡ್ಯಾರಿ. ಅವರೆಲ್ಲರಿಗೂ ತುಂಬ thanks, ಧನ್ಯವಾದಗಳು. ಏನ್ರಿ, ನೀವು ನಾವು ಮಾಡಿದ ಪ್ರಶ್ನೆಗೆ ಅಗದಿ ಉತ್ತರ, ಯೋಗ್ಯವಾದ ಉತ್ತರ ಕೊಟ್ಟಿರಿ. ಅದೇ ರೀತಿ ನಿಮಗೆಲ್ಲರಿಗೆ ಧನ್ಯವಾದಗಳು. ದೇವ್ರು ನಿಮ್ಗೆ ಆಯುಷ್ಯ ಆರೋಗ್ಯ ಭಾಗ್ಯ ಕಾಪಾಡಲಿ ಅಂತ ಹೇಳಿ ಕೇಳ್ಕೊತೀನಿ. ಮತ್ತೆ ಯಾವುದಾದ್ರೂ ನಾವು ಇಂಥ ಪ್ರಶ್ನೆಗಳ ಕೇಳಿದ್ರೆ ತಕ್ಷಣ ನೀವು ಅದರ ಭಾಗವಹಿಸಿ ನಿಮ್ಮ ಅನಿಸಿಕೆ, ನಿಮ್ಮ ಯಾವ ರೀತಿ ಅದಕ್ಕೆ ಉತ್ತರ ಹೇಳಬೇಕು ಅನ್ನೋದನ್ನು ನೀವು ಹೇಳಿದರೆ ನಮ್ಮ ಪ್ರೋತ್ಸಾಹ ಕೊಟ್ಟಂಗೆ ಆಕೈತಿ. ಅದಕ್ಕೆ ನೀವು ತಪ್ಪದೆ ನಾವು ಯಾವುದೇ ಒಂದು ಇಂಥ ಒಂದು ಪ್ರಶ್ನೆ ಒಂದು ಮಾಡಿದರೆ ಅದಕ್ಕೆ ತಕ್ಷಣ ಉತ್ತರ ಬೇಕು. ಮತ್ತು ನೀವು ಬೆಂಬಲ ಸಪೋರ್ಟ ನಮ್ಮ ಚಾನಲ್ಗೆ ಕೊಡಬೇಕು ಮತ್ತು ನೀವು ಸಬ್ಸ್ಕ್ರೈಬ್ ಆಗ್ರಿ. ಅಲ್ಲದೆ ನಿಮಗೆ ಪರಿಚಯ ಇದ್ದವ್ರು ಕೂಡ ಸಬ್ಸ್ಕ್ರೈಬ್ ಆಗಲು ಹೇಳ್ರಿ. ನೋಡಿ ಸ್ನೇಹಿತರೆ, karchikai palya ಯಾವ ರೀತಿ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ವಿಡಿಯೋ ನೋಡೋಣ ಬನ್ನಿ.
ಸ್ನೇಹಿತರೆ, ಇದು karchikai ಅಂತ. ಇದು ಏನದ ರೀ, ಒಂದು ಸೀಸನ್ದಲ್ಲಿ ಸಿಗ್ತೈತೆ ರೀ. ಇದ್ರದ್ದು ನಾನು ಇವತ್ತು ಪಲ್ಯ ಮಾಡ್ತೇನೆ ರೀ. ಯಾವ ರೀತಿ ಮಾಡಬೇಕು, ಅದರ ಇದು ಏನೈತೆ ಅನ್ನೋದನ್ನು ಹೇಳ್ತೇನೆ ರೀ. ಸ್ನೇಹಿತರೆ, ಇದು ಕರಿ ಭೂಮಿ ಅಂತಾರಲ್ಲ, ಎರೆ ಭೂಮಿ, ಅದರಲ್ಲಿ ಸಿಗ್ತದೆ, ಬೆಳಿತೈತೆ ರೀ. ಇದು ಹೊಲದಲ್ಲಿ ಒಂಥರ ಕಸ ಇದ್ದಂಗೆ ರೀ. ಇದೇನೈತಿ ದೊಡ್ಡ ದೊಡ್ಡ ಬೆಳೆ ಆಗಿರ್ತೈತೆ, ಸೌತಿ ಬೆಳೆ ಹೆಂಗೆ ಹಾಗಲ ಬೆಳೆ ಇರ್ತೈತೆ, ಆ ರೀತಿ ಬೆಳೆ ಭೂಮಿಯಲ್ಲಿ ಬೆಳಿತೈತೆ ರೀ. ಇದು ಯಾವತ್ತೂ ಸಿಗೋದಿಲ್ಲ ರೀ, ಸೀಸನ್ದಾಗ ಅಷ್ಟೇ ಸಿಗ್ತೈತೆ ರೀ. ಅದನ್ನು ಏನು ಮಾಡ್ತೀನಿ, ಈ ರೀತಿ ಅದ ನಾನು ಬಿಡಿಸ್ಕೊಂಬಂದು ಕೊಂಡು ತಂದೀನಿ ಬಜಾರ್ದಿಂದ. ಈ ರೀತಿ ಎಲ್ಲ ಸೋಸ್ಬೇಕು ರೀ. ಸೋಸಿ ಇಟ್ಕೋತೀನಿ ರೀ. ಈ ರೀತಿ ಸೋಸ್ಬೇಕು ರೀ. ಎರಡು ಸೈಡ ಇದು ಬಂದಿರ್ತಾವೆ ರೀ. ಹಿಂಗೆ ಈ ರೀತಿ ಸೋಸಿ ಅದನ್ನು ಇದು ಮಾಡ್ತೀನಿ ರೀ. ನೋಡಿ ಸ್ನೇಹಿತರೆ, ಈ ರೀತಿ ಎಲ್ಲ ಸೋಸಿದ್ದೀನಿ. ಈ ರೀತಿ ಎಲ್ಲ ಹಿಂಗೆ ತುಂಬಿದ್ದು ಎಲ್ಲ ತುಂಬ ತೆಗೆದು ಸ್ವಚ್ಛ ಮಾಡೀನಿ. ಈಗ ಏನು ಮಾಡ್ತೀನಿ ರೀ, ಇದನ್ನು ನೀರಾಗ ಸ್ವಚ್ಛಾಗಿ ತೊಳ್ಕೊತೀನಿ ರೀ. ಈಗಾಗಲೇ ತೊಳೆದೀನಿ, ಮತ್ತು ಇನ್ನೊಂದು ಸಲ ಸ್ವಚ್ಛಾಗಿ ತೊಳ್ಕೊತೀನಿ ರೀ. ಅಂದ್ರೆ ಈ ಮ್ಯಾಲೆ ಏನು ಹೊಲಸಿದ್ದು ಸಹಿತ ಕ್ಲೀನ್ ಆಕತ್ರಿ. ತೊಳೆದ ಈಗ ನೀರು ಇದಕ್ಕೆ ತೆಗಿತೀನಿ ನೋಡ್ರಿ. ಈಗ ಎಲ್ಲ ಒಂದು ಜರಡಿಗೆ ತೆಗಿತೀನಿ ರೀ. ನೋಡಿ, ಇಟ್ಟೆಲ್ಲ ಹೊಲಸು ಇರ್ತೈತಲ್ಲ, ಕ್ಲೀನಾಗಿ ಬಿಡ್ತೈತೆ ಅದು. ಏನೇ ಇದ್ದರೂ ಸ್ಮೆಲ್ ಗಿಲ್ ಇದ್ರೆ ಅಥವಾ ಮಣ್ಣು ಇದ್ರೆ, ಯಾಕೆ ಭೂಮಿ ಒಳಗೆ ಬೆಳೆದಿರ್ತೈತೆ ರೀ ಇದು, ಅದಕ್ಕೆ ಇದು ಸ್ವಚ್ಛ ಮಾಡ್ಕೋಬೇಕ್ರಿ. ಈಗ ನೀರೆಲ್ಲ ಬಸ್ದೇನು ರೀ, ಆದ್ರೂ ಸ್ವಲ್ಪ ನೀರು ಉಳಿಬಾರ್ದತ್ತೆ ಏನು ಮಾಡ್ತೀನಿ ರೀ, ಅದು ಹುರಿಯುವಾಗ ಚಟ್ ಚಟ್ ಅನ್ಬಾರ್ದತ್ತ ಸ್ವಲ್ಪ ಅರ್ಬಿ ಒಳಗೆ ಹಚ್ಚಿ ಹಿಂಗೆ ತಿಕ್ತೀನಿ ರೀ. ಸ್ವಲ್ಪ ಒರೆಸ್ಕೋತೀನಿ, ನೀರಿನ ಅಂಶ ಹೋಗ್ಬಿಡ್ತೈತೆ ರೀ. ಈ ರೀತಿ ನೋಡಿರಿ, ನೀರೆಲ್ಲ ತಳಗೆ ಹತ್ತಿಲ್ಲ ರೀ, ಹಿಂಗೆ ಸ್ವಲ್ಪ ಒರೆಸಿ ಇಟ್ಬಿಡ್ತೀನಿ ರೀ. ಹಾಂ ಸ್ನೇಹಿತರೆ, ಈಗ ಹುರ್ಕೊಳಕತ್ತೀನಿ ರೀ. ಯಾಕೆ ಹುರ್ಕೋಬೇಕಂದ್ರೆ ನೀರಿನ ಅಂಶ ಎಲ್ಲ ಹೋಗ್ಬೇಕ್ರಿ ಅದಕ್ಕೆ. ಅದು ಹುರ್ಕೊಂಡ ಸೊ ಚಲೋ ತಂಗೆ ಹುರಿದ ಬಳಿಕ ಏನು ಮಾಡ್ತಿದ್ರೆ ಆಮೇಲೆ ಎಣ್ಣೆ ಹಾಕಕ್ಕೆ ಬರ್ತದೆ ರೀ. ಸ್ವಲ್ಪ ಹುರ್ಕೋತೀನಿ ರೀ ಎಲ್ಲ ಒಲೆ ಒಳಗೆ. ನೋಡಿರಿ, ಇದು ಯಾವಾಗೂ ಸಿಗೋದಿಲ್ಲ ರೀ, ಇದು ಸೀಸನೇಬಲ್ ಇದು ರೀ. ಇದು ಮುಂಗಾರು ಬೆಳೆ ಇರ್ತೈತೆ ರೀ, ಅವಾಗ ಅಟ್ಟೆ ಬೆಳಿತೈತ್ರಿ ಏನು ರೀ. ಅವಾಗ ಏನೈತಿ, ಕರಿ ಭೂಮಿ ಅಂತ ಇರ್ತಾರಲ್ಲ, ಎರಿಭೂಮಿ ಒಳಗೆ ತನ್ನಂತಾನ ಕಸಗತ್ಲೆ ಬೆಳೆದಿರ್ತೈತೆ ರೀ ಇದು, ಕಸಗತ್ಲೆ. ಇದನ್ನ ಏನು ಮಾಡೋದು, ಇದು ಈ ರೀತಿ ಬೆಳೆ ತಂದು ಅದನ್ನು ನಾವೇನು ಸೋಸಿ ತಂದು ತಿನ್ಬೇಕು. ಮತ್ತು ವರ್ಷದಾಗ ಕೆಲವು ಒಂದು 2 ತಿಂಗಳು ಅಷ್ಟೇ ಇರ್ತೈತೆ ರೀ ಇದು. ಆಗ ನಾವು ಸಿಗಬೇಕು, ಅವಾಗ ತಿನ್ಬೇಕು ರೀ. ಇದು ಭಾಳ ಹೆಲ್ತಿ ಚಲೋ, BP sugar ಮತ್ತು ಎಲುಬು ನೋವು ಇದ್ರೆ ಎಲ್ಲಕ್ಕೂ ಇದು ಭಾಳ ಚಲೋ, ದೇಹಕ್ಕೆ ಚಲೋ ರೀ. ಈಗ ಹೆಂಗೆ ನಾವು ಹಾಗಲಕಾಯಿ ಉಪಯೋಗ ಮಾಡ್ತೀರ, ಹಾಗಲಕಾಯಿ ಗತ್ಲೆ ಇರ್ತೈತೆ ರೀ. ಸ್ವಲ್ಪ ಇದೇನೈತೆ ರೀ, ಕೈ ಇರ್ತೈತೆ ರೀ. ಹಾಗಲಕಾಯಿ ಹೆಂಗೆ ಕೈ ಇರ್ತೈತೆ ರೀ, ಹಂಗೆ ಇದು ಕೈ ಇರ್ತೈತೆ ರೀ. ಆದ್ರೆ ಹಾಗಲಕಾಯಿ ಅಷ್ಟು ಕೈ ಇರಂಗಿಲ್ಲ, ಸ್ವಲ್ಪ ಪ್ರಮಾಣ ಕೈ ಇರ್ತೈತೆ ರೀ. ಮತ್ತು ಒಳಗೆ ಬೀಜ ಇರ್ತಾವೆ ರೀ, ಬೀಜ ಸಮೇತವಾಗಿ ತಿನ್ಬೇಕು ರೀ. ಈ ಚೆನ್ನಾಗಿ ನೀರು ಹೋಗಂಗೆ ಹುರ್ಕೊಳಕತ್ತೀನಿ ರೀ, ಸ್ವಲ್ಪ ಒಣದಾಗ್ಬೇಕು ರೀ. ಏನು ರೀ ಇದೇ ರೀತಿ ನೀವು ಎಲ್ಲೇ ನೋಡಿದ್ರು ವರ್ಷದಾಗ ಒಂದು ಸಲ ತಿನ್ನಿರಿ. BP sugar ಇದ್ದವ್ರು ತಿಂದ್ರಂತರೂ ಭಾಳ ಚಲೋ ರೀ ದೇಹಕ್ಕೆ.
ಅದಕ್ಕೆ ನೀವು ಇದು ಮತ್ತೆ ತುಟ್ಟಿ ಮಾಡ್ರಿ. ಭಾಳ ಭಾಳ ಮಂದಿ ಮಾರಕ್ಕೆ ತಂದಿರಂಗಿಲ್ಲ, ಕೆಲವು ಕಡೆ ಅಷ್ಟೇ ಸಿಗ್ತಿರ್ತೈತೆ ರೀ. ನಾನೇನು ಗುರುವಾರ ನಮ್ಮ ಜಮಖಂಡಿ ಬಜಾರ್ ಸಂತಿರರಿ, ಸಂತ್ಯಾಗ ಹೋಗಿ ನೋಡಿ ಸಿಗ್ತಿರಿ ತಂದೀನಿ ರೀ. ಮಾಡಿ ತೋರಿಸ್ಬೇಕು ಒಂದು ರೆಸಿಪಿ ಮಾಡಿ ತೋರಿಸ್ಬೇಕಂತೇಳಿ ನಾನು ಇದು ತಂದೀನಿ. ಈಗ 2-3 ಸಲ ತೊಳ್ಕೊಂಡೇನಿ ರೀ, ಸೋಸಿನಿ, ಅದನ್ನೆಲ್ಲ ತೋರಿಸೀನಿ ನಿಮ್ಗೆ. ಈಗ ನೋಡಿ ನೀರಿನ ಅಂಶ ಹೋದ್ರಿ. ಈಗ ಏನು ಮಾಡ್ತೀನಿ ರೀ, ಸ್ವಲ್ಪ ಎಣ್ಣೆ ಹಾಕ್ತೀನಿ ರೀ. ಅದಕ್ಕೆ ಎಣ್ಣೆ ಹಾಕಿ ಹುರ್ಕೋತೀನಿ ರೀ. ಸ್ವಲ್ಪ ಎಣ್ಣೆ ಪ್ರಮಾಣ ಚಲೋ ಹಾಕ್ಬೇಕು ರೀ. ಹಾಂ, ಈಗ ನೋಡಿರಿ ಎಣ್ಣೆ ಒಳಗೆ ಹುರ್ಕೋತೀನಿ ರೀ. ಹಾಂ, ಈ ರೀತಿ ಹುರ್ಕೋಬೇಕ್ರಿ, ಚೆನ್ನಾಗಿ ಹುರಿಬೇಕ್ರಿ. ಸ್ವಲ್ಪ ಕೈ ಹತ್ತದಿಂದ ತಿನ್ನೋದು ಬಿಡಬೇಡ್ರಿ, ಕೈ ಇದ್ದು ತಿನ್ನಿರಿ, ದೇಹಕ್ಕೆ ಭಾಳ ಚಲೋ, ಡೈಜೆಷನ್ ಆಕತಿ, ಮತ್ತು ಮೆದುಮೆ ಈಗ ಇದ್ರೆ ಆಕತಿ, ಆಮೇಲೆ ಮನುಷ್ಯ ದಪ್ಪಿದ್ರೆ ಸ್ವಲ್ಪ ಇದಾಕತಿ. ಎಲ್ಲ ದೃಷ್ಟಿಯಿಂದನೂ ಇದು ಒಂದು ವನಸ್ಪತಿ, ಒಂದು ಆಯುರ್ವೇದಿಕ್ ಔಷಧ ಇದ್ದಂಗೆ ರೀ ಇದು. ಇದನ್ನು ಅವಾಗಿನ ಕಾಲದಾಗ ಮೊದಲಿನ ಮಂದಿ ಆಯುರ್ವೇದಿಕ ಔಷಧ ಅಂತ ಮಾಡ್ತಾರೆ, ಈಗಾದರೂ ಉಪಯೋಗ ಮಾಡ್ತಾರೆ ರೀ. ಮತ್ತು ಇದೇನು ಯಾರು ಬೆಳೆದಿದ್ದಲ್ಲ ಏನಲ್ಲ, ತನ್ನಿಂದ ತಾನೇ ಕಸದಂತೆ ಬೆಳೆದಿರ್ತೈತೆ ರೀ ಇದು. ಇದು ಬೆಳೆ ಹಂಗಿರ್ತೈತೆ, ಹಾಗಲ್ ಬೆಳೆ ಹೆಂಗಿರ್ತೈತಿ ಹಂಗೆ ತುಂಬೆಲ್ಲ ಭೂಮಿ ಒಳಗೆ ಹಬ್ಬಿರ್ತೈತೆ ರೀ ಇದು. ಹೂವಾಗಿರ್ತೈತೆ ರೀ, ಕಾಯಿ ಆಕೈತಿ. ಅಲ್ಲಿಂದ ನಾವು ಬಿಡ್ಸ್ಕೊಂಬಂದು ಸ್ವಚ್ಛಂಗೆ ತೊಳೆದು ಏನು ರೀ ಈ ರೀತಿ ನಾವು ಹುರ್ಕೋಬೇಕು ರೀ. ಎಲ್ಲ ಸ್ವಚ್ಛಂಗೆ 2-3 ಸಲ ತೊಳಿಬೇಕು ರೀ. ನೋಡಿ ಸ್ನೇಹಿತರೆ, ಚೆನ್ನಾಗಿ ಹುರಿದೈತಿ ಈಗ ಏನು ರೀ. ಇದನ್ನೇನು ಮಾಡ್ತೀನಿ ನಾನು, ಒಂದು ಪ್ಲೇಟ್ ತೆಗಿತೀನಿ ರೀ. ತೆಗೆದ ಒಗ್ಗರಣೆ ಮಾಡ್ಕೊತೀನಿ ರೀ. ನೋಡಿ ಸ್ನೇಹಿತರೆ, ಈಗ ಒಗ್ಗರಣೆ ಎಣ್ಣೆ ಹಾಕಿನಿ. ಸಾಸಿವೆ ಕಾಳು ಚಟ್ಪಟ್ ಚಟ್ಪಟ್ ಅನ್ನಕತ್ತು ರೀ. ಸ್ವಲ್ಪ ಸಾಸಿವೆ ಹಾಕಿನಿ, ಒಂದು ಟೀ ಸ್ಪೂನ್ಗಿಂತ ಕಡಿಮೆ ಹಾಕೀನಿ ರೀ. ಕಡಿಮೆ ಥರ ಸ್ವಲ್ಪ ಪ್ರಮಾಣ ಮಾಡಾಕತ್ತೀನಿ. ಅದಕ್ಕೆ ಎಷ್ಟು ಬೇಕು ಅಷ್ಟು ಸಾಸಿವೆ ಹಾಕೀನಿ ರೀ. ಒಲಿ ಸಣ್ಣ ಇಟ್ಟೀನಿ ರೀ ಈಗ, ಯಾಕೆ ಎಣ್ಣೆ ಕಾದೈತಿ ಈಗ ಚಟ್ಪಟ್ ಅನ್ನಕತ್ತೈತಿ ರೀ. ಸ್ವಲ್ಪ ಜೀರಿಗೆ ಹಾಕ್ತೀನಿ ನೋಡಿರಿ, ಸ್ವಲ್ಪ ಜೀರಿಗೆ ಹಾಕ್ತೀನಿ, ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ತೀನಿ ರೀ. ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಕುಟ್ಟಿಟ್ಟಿನಿ. ಬೆಳ್ಳುಳ್ಳಿ ಇದಕ್ಕೆ ಚಲೋ ತಂಗೆ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಬೆಳ್ಳುಳ್ಳಿ ಹಾಕಿದ್ರೆ ಟೇಸ್ಟ್ ಬರ್ತೈತೆ ರೀ. ಅದಕ್ಕೆ ಬೆಳ್ಳುಳ್ಳಿ ಹಾಕೀನಿ ರೀ. ಈಗ ನೋಡಿರಿ ಬೆಳ್ಳುಳ್ಳಿ ಫ್ರೈ ಆಗತೈತಿ. ಏನು ಮಾಡ್ತೀನಿ ಈಗ, ಒಂದು ಸ್ವಲ್ಪ ಉಳ್ಳಿಗಡ್ಡಿ ಈರುಳ್ಳಿ ಹಾಕ್ತೀನಿ. ನೀವು ಹಾಕ್ಬೋದು ಬಿಡ್ಬೋದು, ಸ್ಕಿಪ್ ಮಾಡ್ಬೋದು. ಉಳ್ಳಿಗಡ್ಡಿನೂ ಹಾಕೀನಿ ರೀ ಸ್ವಲ್ಪ. ನೋಡಿ ಎಲ್ಲ ಕೂಡಿಸಿ ಇದು ಕೆಂಪು ಆಗ್ಬೇಕು ರೀ. ಕೆಂಪು ಆಗುವಂಗೆ ಹುರ್ಕೋತೀನಿ ರೀ. ಸ್ವಲ್ಪ ಕೆಂಪು ಆಗುವಂಗೆ ಹುರ್ಕೋತೀನಿ. ಸಣ್ಣ ಒಲೆ ಮೇಲೆ ಇಟ್ಟೀನಿ ರೀ. ಸ್ವಲ್ಪ ಕೆಂಪು ಆಗ್ಬೇಕು ನೋಡಿರಿ, ಅಂದ್ರೆ ಚಲೋ ಆಕತ್ರಿ. ಹಾಂ ನೋಡಿರಿ, ಈಗ ಹಂಚಿನಾಗ ಇದು ಕೆಬ್ಬಣದ ಇದ್ರೊಳಗೆ ಮಾಡಿದ್ರೆ ಭಾಳ ಟೇಸ್ಟ್ ಬರ್ತೈತೆ ರೀ. ಹಂಚತ್ತಾರಲ್ಲ, ಹಂಚಿನಾಗ ಮಾಡಿದ್ರೆ ಈ karchikai ಚಲೋ ಭಾಳ ಆಕತ್ರಿ. ಅದೊಂದು ಥರ ರುಚಿ ಬರ್ತೈತೆ ರೀ ಇದ್ರಾಗ. ಅದಕ್ಕೆ ಈ ಹಂಚಿನಾಗ ಮಾಡಾಕತ್ತೀನಿ ರೀ. ರೊಟ್ಟಿ ಮಾಡೋ ಹಂಚತ್ತಾರಲ್ಲ, ಆರು ಹಂಚಿನೊಳಗೆ ಒಗ್ಗರಣೆ ಹಾಕಾಕತ್ತೀನಿ ರೀ. ಈಗ ಕೆಂಪಾತಲ್ರಿ, ಈಗ ಬೇಯಿಸಿಟ್ಟಂತ karchikai ಹಾಕ್ತೀನಿ ರೀ ಒಳಗೆ.
ಮತ್ತು ಎಣ್ಣೆ ಚಲೋ ತಂಗೆ ಹಾಕ್ಬೇಕು ಅದಕ್ಕೆ. ಎಣ್ಣೆ ಚಲೋ ತಂಗಿದ್ರೆ ಭಾರಿ ಟೇಸ್ಟ್ ಬರ್ತೈತೆ ರೀ. ಈಗ ನೋಡಿರಿ, ಎಲ್ಲ ಕೂಡಿಸಿ ಚಲೋ ತಂಗೆ ಕಾಡಿಸ್ಕೊತೀನಿ. ಮತ್ತು ಸಣ್ಣ ಉರಿ ಮೇಲೆ ಮಾಡ್ಬೇಕು ರೀ ಇದನ್ನು. ಭಾಳ ಉರಿ ಇಟ್ಟರೆ ಹೊತ್ತಾಕತ್ ಬಿಡ್ತದೆ ರೀ, ಸ್ಮೆಲ್ ಬರಾಕತ್ತಿ, ಹೊತ್ತಿದ್ದು ಸ್ಮೆಲ್ ಬರಾಕತ್ತೈತಿ. ಉಳ್ಳಿಗಡ್ಡೆ ಹಾಕ್ಬೋದು, ಬಿಡ್ಬೋದು, ನೀವು ಸ್ಕಿಪ್ ಮಾಡ್ಬೋದು. ಬೆಳ್ಳುಳ್ಳಿ ಮಾತ್ರ ಹಾಕ್ಬೇಕು ರೀ. ಈಗ ಏನು ಮಾಡ್ತೀನಿ ರೀ, ಈಗ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ. ಆ ಸ್ವಲ್ಪ ಈಗ ಅರ್ಶಿನ ಪುಡಿ ಹಾಕಿ ಆಡಿಸ್ಕೊತೀನಿ ರೀ. ನೋಡಿರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಭಾಳ ಉಪ್ಪು ಹಾಕಂಗಿಲ್ಲ ರೀ. ನೀವು ಕೈ ಅದಂತ ಬೆಲ್ಲನ ಹಾಕ್ಬೋದು. ನಾ ಏನು ಬೆಲ್ಲ ಹಾಕಿಲ್ಲ. ನೀವು ನಾವು ಹೆಂಗೆ ಹಾಗಲಕಾಯಿ ಪಲ್ಯಗೆ ಬೆಲ್ಲ ಹಾಕ್ತೀವಿ ಹಂಗೆ ಇದಕ್ಕೂ ಬೆಲ್ಲ ಹಾಕ್ಬೋದು ರೀ. ಬೆಲ್ಲ ಹಾಕಿ ಮಾಡ್ಬೋದು. ಅದಕ್ಕೆ ವಿಷ ಕೈ ಪದ ಕಡಿಮೆ ಆಗಲ್ಲ ಅಂತೇಳಿ ಸ್ವಲ್ಪ ಬೆಲ್ಲ ಹಾಕೋಬೋದು ರೀ. ನಾ ಏನು ಬೆಲ್ಲ ಹಾಕಿಲ್ಲ. ಈಗೆಲ್ಲ ರೆಡಿ ಆಯ್ತು. ಉಪ್ಪು ಹಾಕೀನಿ, ಎಲ್ಲ ಒಗ್ಗರಣೆ ಕೊಟ್ಟೀನಿ ರೀ, ಅರ್ಶಿನ ಪುಡಿ ಹಾಕೀನಿ. ಈಗೆಲ್ಲ ಚೆನ್ನಾಗಿ ಬೆಂದತ್ರಿ. ಇನ್ನು ಸ್ವಲ್ಪ ಖಾರ ಹಾಕ್ತೀನಿ ರೀ, ರುಚಿಗೆ ತಕ್ಕಷ್ಟು ಖಾರ. ನೋಡಿರಿ, ಮನೆಯೊಳಗೆ ಮಾಡಿಟ್ಟಂಥ ಖಾರ ನಾ ಹಾಕ್ತೀನಿ. ನಮಗೆ ಇದು ಎಷ್ಟು ಬೇಕು ಅಷ್ಟು ಖಾರ ಹಾಕ್ಬೋದು. ನೀವು ಖಾರ ಹೆಚ್ಚು ತಿಂದ್ರೆ ಹೆಚ್ಚಿಗೆ ಖಾರ ಹಾಕ್ಬೋದು. ಬ್ಯಾಡಪ್ಪ ನಾವು ಕಡಿಮೆ ಇರ್ತಾರೆ ಕಡಿಮೆ, ಒಂದು ಮೀಡಿಯಮ್ ಹಾಕ್ಕೊಂಡಿನಿ ಖಾರ, ಭಾಳ ಹಾಕಿಲ್ಲ. ಇಲ್ಲ ನೋಡಿರಿ, ಇದಕ್ಕೆ ನೀರದು ಹಾಕಂಗಿಲ್ಲ ರೀ. ನೀರದು ಹಾಕಿದ್ರೆ ಇದು ಇದು ಹಾಕತ್ರಿ. ನೀರು ಹಾಕ್ಲಾರ್ದ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕು ರೀ ಇದನ್ನು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ ಅದಕ್ಕೆ. ಮ್ಯಾಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ. ಸಣ್ಣಂಗೆ ಹೆಚ್ಚಿಟ್ಟಿನ ಕೊತ್ತಂಬರಿ. ನೋಡಿರಿ, ಈಗ karchikai palya ರೆಡಿ ಆಯಿತು. ಇದು ರೊಟ್ಟಿ ಜೊತೆ, ಚಪಾತಿ ಜೊತೆ ತಿನ್ಬೋದು ರೀ. ಭಾಳ ಒಳ್ಳೇದು ದೇಹಕ್ಕೆ. ನೀವು ಮಾಡಿರಿ, ತಿನ್ನಿರಿ. ನೋಡಿರಿ, ಈಗ ರೆಡಿ ಆಗೈತಿ. ಈಗ ಇದೇ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತೀನಿ ರೀ ಇಲ್ಲೇ. ಹಾಂ ನೋಡಿರಿ ಸ್ನೇಹಿತರೇ, ಇದು karchikai palya ಉತ್ತರ ಕರ್ನಾಟಕದಾಗ ಹೆಚ್ಚು ಬೆಳಿತೈತ್ರಿ. ಇದು ಕರಿಭೀಮಿ ಒಳಗೆ ಭಾರಿ ಟೇಸ್ಟಿ ಆಗೈತ್ರಿ. ಇದು ನೀವು ಮನೆಯೊಳಗೆ karchikai palya ಮಾಡಿರಿ, ಮಾಡಿ ಟೇಸ್ಟ್ ನೋಡಿರಿ, ಕಮೆಂಟ್ ಮಾಡಿರಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ karchikai palya ಮಾಡೋ ವಿಧಾನವನ್ನು ಮುಗಿಸ್ತೀನಿ. ಧನ್ಯವಾದಗಳು.